ಸರ್, ಈಗ ಹಸ್ರುವಳ್ಳಿ ಪಂಚಾಯತಿನಲ್ಲಿ ಸುಮಾರು ಆರು ಬೂತ್ ಇದೆ. ಜಕ್ನಹಳ್ಳಿ, ವಾತ್ಕುಂಟೆ, ಹಸ್ರುವಳ್ಳಿ, ಬೈರ್ನಾಕಳ್ಳಿ ಮತ್ತು ಚಿಕ್ಕನಹಳ್ಳಿ ಆರು ಬೂತಿಂದ ಸುಮಾರು ಈಗ ನಮ್ಮ ಬಂದಿರೋ ಮಾಹಿತಿ ಪ್ರಕಾರ ಸುಮಾರು ಒಂದು eighty to eighty five percent voters ಆಗಿದೆ, ಒಳ್ಳೆ ಓಟ್ ಆಗಿದೆ. ಎಮ್ ಎಲ್ ಎ ಅವ್ರಿಗಿಂತ ಎಮ್ ಎಲ್ ಎ ಆಗೋದಕ್ಕಿಂತ ಈ ಎಂ ಪಿನಲ್ಲಿ ಜಾಸ್ತಿ ಆಗಿದೆ ವೋಟ್ ಪರ್ಸೆಂಟೇಜು ನಮ್ಮ ಒಂದು ಎಕ್ಸ್ಪೀರಿಯೆನ್ಸಲ್ಲಿ. ಆದ್ದರಿಂದ ಹಳ್ಳಿ ಜನ ಈಗ ಏನು ಎಲೆಕ್ಷನ್ ಬಗ್ಗೆ ಒಂದು ಸ್ವಲ್ಪ ಅವೇರ್ನೆಸ್ ಇದೆ ಅಂತ ಕಾಣುತ್ತೆ. ಇಲ್ಲಾಂದರೆ ಈ ಮಟ್ಟಕ್ಕೆ ಎಲೆಕ್ಷನ್ನು ಆಗ್ತಾ ಇರಲಿಲ್ಲ. ಮತ್ತು ನಮ್ಮ ಪರ್ಟಿಕ್ಯುಲರ್ ಹಸ್ರುವಳ್ಳಿನಲ್ಲೇ ಸುಮಾರು ನೈಂಟಿ ಟು ಪರ್ಸೆಂಟ್ ಆಗಿದೆ, ninety percent ninety two percent ಆಗಿದೆ. ಓವರಾಲ್ ಏಯ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಅದರಿಂದ ತುಂಬ ಸಂತೋಷ ಆಗ್ತದೆ. ಮತ್ತು ಇನ್ನೊಂದೇನೆಂದರೆ, ಈಗ ನಮ್ಮ ಎಮ್ ಎಲ್ ಎ ಶ್ರೀನಿವಾಸ್ ಅವರು ಬಂದ ಮೇಲೆ ಕಾಂಗ್ರೆಸ್ಸಲ್ಲೇ ಹೆಚ್ಚಾಗಿ ಕಾಂಗ್ರೆಸ್ ಪರವಾಗಿ ಜನ ವಾಲ್ತಾ ಇದ್ದಾರೆ ಅಂತ ನಮಗೆ ಈ ಒಂದು ಇದರಿಂದ ಅನ್ಸು ಗೊತ್ತಾಗುತ್ತೆ ಸರ್. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಏನು ಮಾಡಿದ್ರೋ ಗ್ಯಾರಂಟಿ ಯೋಜನೆಗಳು, ಅದು ಹತ್ತು ತಿಂಗಳಲ್ಲಿ ಅನುಷ್ಠಾನಕ್ಕೆ ತಂದಿರೋದು ಈ ಮಹಿಳೆಯರಿಗೆ ಹೆಚ್ಚಿನ ಒಂದು ಒಲವು ಕೊಟ್ಟಿದೆ. ಅದೇ ರೀತಿ ಪುರುಷರು ಕೂಡ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳಿಂದ ನಮ್ಗೆ ಓಟಿನ ಹೆಚ್ಚಿನ ಮತ ಆಗಿದೆ ಅಂತ ನಾವು ಹೇಳ್ಬೋದು ಸರ್. ಕೈ ಹಿಡಿದಿದೆ, ಕೈ ಹಿಡಿದಿದೆ, ಕಾಂಗ್ರೆಸ್ನ ಕೈ ಹಿಡಿದಿದೆ ಅಂತ ಹೇಳ್ಬೋದು. ನಮ್ಮ ಶ್ರೀನಿವಾಸ್ ಇದ್ದಾರೆ, ಎಮ್ ಎಲ್ ಎ ಶ್ರೀನಿವಾಸ್ ಅವರು. ಅವರು ಸುಮಾರು ನಮ್ಮ ಸುಮಾರು ನಮ್ಮ nelamangala ತಾಲೂಕಿಗೆ ಸಾವಿರದ ನೂರು ಕೋಟಿ ರೂಪಾಯಿ ಅನುದಾನ ತೊಗೊಂಬಂದಿರೋದ್ರಿಂದ ಅದು ಕೂಡ ಅವರು ಅವರ ಒಂದು ಶಕ್ತಿ ಕಾಂಗ್ರೆಸ್ಗೆ ಬಲ ತುಂಬಿದೆ ಅಂತ ಹೇಳ್ಬೋದು ಸರ್.